ಎಲ್ಲರಿಗೂ ನಮಸ್ಕಾರ. ಕ್ಷಮೆ ಇರಲಿ, ನಿನ್ನೆ ಪೋಸ್ಟ್ ಮಾಡೋಕ್ಕಾಗಿಲ್ಲ, ಕಾರ್ಯದೊತ್ತಡ. <laughs> ಹಾಗಾಗಿ ಎಂದಿನಂತೆ ಇವತ್ತು ನಿಮ್ಮ ಮುಂದೆ. ಇವತ್ತು ನಾನು ನಿಮಗೆ ಇನ್ನೊಂದು ಹೊಸ ಪುಸ್ತಕ ಪರಿಚಯ ಮಾಡಿಸ್ತಾ ಇದ್ದೀನಿ. ಅನಕೃರವರ ವಿಜಯನಗರ ಸಾಮ್ರಾಜ್ಯ ಎರಡು ವಾಲ್ಯೂಮ್ ಇದೆ. ಇದನ್ನು ಓದ್ಲೇಬೇಕು ನೀವು, ಪ್ರತಿಯೊಬ್ಬರ ಮನೇಲೂ ಇಟ್ಕೊಳ್ಳೇಬೇಕಾದಂಥ ಪುಸ್ತಕ. ಎಲ್ಲ ಅಂಗಡಿಲೂ ಸಿಗುತ್ತೆ, ಎಲ್ಲ ಊರಿನ ಎಲ್ಲ ಪುಸ್ತಕದ ಅಂಗಡಿಯಲ್ಲಿ ಸಿಗುವಂತ ಪುಸ್ತಕ ಅನಕೃಷ್ಣರಾಯರ ವಿಜಯನಗರ ಸಾಮ್ರಾಜ್ಯ. ಎರಡು ಸಂಪುಟ ಇದೆ, ತಗೊಳ್ಳಿ, ಮರಿಬೇಡಿ. ಇದರಲ್ಲಿ ಇವರು, ಇದು ಕಾದಂಬರಿ ರೂಪದಲ್ಲಿದೆ, ಕಾವ್ಯವಾಗಿದೆ, ಕಾದಂಬರಿ ರೂಪದಲ್ಲಿ ಹಾಡು ಹಸೆ ಎಲ್ಲ ಸೇರಿದೆ ಇದರಲ್ಲಿ. ಇದು ನಮಗೆ ಓದುಗರಿಗೆ, ನಮ್ಮಂತ ಸಾಮಾನ್ಯ ಓದುಗರಿಗೆ ಅನುಕೂಲ ಆಗ್ಲಿ ಅಂತ ಇವರು ರೆವರೆಂಡ್ ಫಾದರ್ ಹೆರಾಸ್, ಹಯವದನ್ ರಾಯರು ಮತ್ತು ರಾಬರ್ಟ್ ಸಿವೆಲ್ಲು ಇವರನ್ನೆಲ್ಲ ಸೇರಿಸಿ ಬರೆದಿದ್ದಾರೆ ಇವರು. ಅವರೆಲ್ಲ ಬರೀ ಡೇಟಾಗಳನ್ನ ತುಂಬಿದ್ರೆ ಇವರು ಅದನ್ನ ಕಾವ್ಯಾತ್ಮಕವಾಗಿ ಕಾದಂಬರಿ ರೂಪದಲ್ಲಿ ನಮ್ಮಂತ ಸಾಮಾನ್ಯರಿಗೆ ಅರ್ಥ ಆಗೋ ತರ ಬರೆದಿದ್ದಾರೆ. ಹಾಗಾಗಿ ಈ ಪುಸ್ತಕನ ಓದ್ಬೇಕು, ಆಯ್ತಾ? ಈಗ ಮುಂದಿನ ವಿಚಾರಕ್ಕೆ ಬರೋದಾದ್ರೆ, ಕೃಷ್ಣದೇವರಾಯರ ತಂದೆ ನರಸನಾಯಕನಿಗೆ ಮೂರು ಜನ ಹೆಂಡತಿಯರು. ಕೃಷ್ಣದೇವರಾಯರ ತಂದೆ ಹೆಸರು ನರಸನಾಯಕ. ನರಸನಾಯಕ ಕೃಷ್ಣದೇವರಾಯರ ತಂದೆ ಹೆಸರಾದ್ಮೇಲೆ ಕೃಷ್ಣದೇವರಾಯರ ಹೆಸರು ಕೃಷ್ಣ ನಾಯಕ ಅಂತ ಬೇಕಾಯ್ತಲ್ವೇ? ನಾನು ಎಷ್ಟೋ ಸಲ ಹೆಂಗ್ ಅನ್ಕೋತೀನಿ, ತಂದೆ ಹೆಸರು ನರಸನಾಯಕ, ಮಗನ ಹೆಸರು ಕೃಷ್ಣನಾಯಕ ಅಂತ ಬೇಕಾಯ್ತು. ಅವರು ಕೃಷ್ಣದೇವರಾಯ ಮಹಾರಾಜ ಮಹಾರಾಯರು ಅನ್ಸ್ಕೊಂಡ್ರು, ಯಾಕೆಂದ್ರೆ ಅವರು ಅಂತ ದೊಡ್ಡ ಸಾಮ್ರಾಜ್ಯಾಧಿಪತಿ ಕೃಷ್ಣದೇವರಾಯರು ಅಂದ್ರೆ. ಸೊ ಹಾಗಾಗಿ ಅವರು ಕೃಷ್ಣದೇವರಾಯರು ಅಂತ ಇಟ್ಕೊಂಡ್ರೇನು ಅಂತ ನನ್ಗುಮಾನಿ, ಇದೆಲ್ಲೂ ಬರ್ದಿಲ್ಲ, ನಾನ್ ಸುಮ್ನೆ ನಿಮ್ಗೆ ಹೇಳೋದು ನನ್ನ ಅನುಮಾನ, ನಾನು ನಿಮ್ ಜೊತೆ ಹಂಚ್ಕೋತಾ ಇದ್ದೀನಿ. ಕೃಷ್ಣದೇವರಾಯರ ತಂದೆ ನರಸನಾಯಕರು, ಅವರಿಗೆ ಮೂರು ಜನ ಹೆಂಡತಿಯರು. ಮೊದಲನೇ ಹೆಂಡತಿಯ ಮಕ್ಕಳೇ ವೀರನರಸಿಂಹ. ನಾನೀಗ ಮುಂಚೆ ಕೃಷ್ಣದೇವರಾಯರ ವಿಚಾರ ಶುರು ಮಾಡೋದಕ್ಕೆ ಮುಂಚೆ ವೀರ ನರಸಿಂಹನ್ ಹೇಳಿದ್ದೀನಿ. ವೀರ ನರಸಿಂಹನ ಆಡಳಿತದಲ್ಲಿ ಅವರೇ ಅಷ್ಟದಿಗ್ಗಜರು, ಎಂಟು ಜನ ಕವಿಗಳನ್ನ ಇಟ್ಕೊಂಡಿದ್ದವ್ರು ಅವರೇನೆ ವೀರ ನರಸಿಂಹನ ಕಾಲದಲ್ಲೇ ಇದ್ರು ಅರಸ ವಿಜಯನಗರದ ಆಸ್ಥಾನದಲ್ಲಿ. ಅವರು ತನ್ನ ಮಗನನ್ನ ಪಟ್ಟಕ್ಕೆ ತರಬೇಕು ಅಂತ ಹೇಳಿ ಕೃಷ್ಣದೇವರಾಯರ ಕಣ್ಣನ್ನ ಕೀಳ್ಸಕ್ಕೆ ಹೇಳಿದ್ರು. ಮಹಾಮಂತ್ರಿ ತಿಮ್ಮರಸು ಅವರು, ಸಾಳುವ ತಿಮ್ಮರಸು ಅವರು ಮೇಕೆ ಕಣ್ಣುಗಳನ್ನ ಕಿತ್ತು ತೋರಿಸಿ ಕೃಷ್ಣದೇವರಾಯರನ್ನ ರಕ್ಷಣೆ ಮಾಡಿದ್ರು. ಕೃಷ್ಣದೇವರಾಯರು ಆ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಅಧಿಕಾರಕ್ಕೆ ಬಂದ್ರು. ಅಧಿಕಾರಕ್ಕೆ ಬಂದು ತ್ವರಿತಗತಿಯಲ್ಲಿ ವಿಜಯನಗರದ ವೈಭವವನ್ನ ಮರಳಿ ತಂದ್ರು ಅಂತೆಲ್ಲ ನಾನು ನಿಮ್ಗೆ ಹೇಳಿದ್ದೀನಿ. ಎರಡನೇ ಹೆಂಡತಿ ನಾಗಲಾದೇವಿಯ ಮಗಳೇ ಕೃಷ್ಣನಾಯಕ ಕೃಷ್ಣದೇವರಾಯರು. ಎರಡನೇ ಹೆಂಡತಿ ನಾಗಲಾದೇವಿಯವರ ಮಕ್ಕಳೇ ಕೃಷ್ಣದೇವರಾಯರು, ನೋಡಿದಿರ. ಮೂರನೇ ಹೆಂಡತಿಯ ಮಗಳು ಮಕ್ಕಳು ಅಚ್ಯುತರಾಯರು ಮತ್ತು ಸದಾಶಿವರಾಯರು. ಒಟ್ಟು ಇವರು ನಾಲ್ಕು ಜನ ಅಣ್ತಂದಿರು, ಮಲ ಸಹೋದರರು. ವೀರನರಸಿಂಹರಾಯರು, ಕೃಷ್ಣದೇವರಾಯರು, ಅಚ್ಯುತರಾಯರು ಮತ್ತು ಸದಾಶಿವರಾಯರು. ಈ ನಾಲ್ಕು ಜನ ಮಲ ಸಹೋದರರು. ಮೂರು ಹೆಂಡಂದಿರಲ್ಲಿ ನಾಲ್ಕು ಮಕ್ಕಳು ಹುಟ್ಟಿದ್ರು.
ಈಗ ಕೃಷ್ಣದೇವರಾಯರ ಕಾಲ ಕಾಲ ಕಾಲ್ಘಟ್ಟ ನಡೀತಾ ಇದೆ. ಕೃಷ್ಣದೇವರಾಯರಿಗೆ ಮೊದಲನೇ ಹೆಂಡತಿ, ಮೂರು ಜನ ಪತ್ನಿಯರು, ತುಂಬಾ ಜನ ಪತ್ನಿಯರಿದ್ರು ಅಂತ ಹೇಳ್ತಾರೆ. ಅದರಲ್ಲಿ ನಾವು ಮೂರು ಜನನ್ ಮಾತ್ರ ಇವರೆಲ್ಲ ಲೆಕ್ಕಕ್ಕೆ ತಗೊಂಡಿದ್ದಾರೆ. ಎಲ್ಲ ಇತಿಹಾಸಕಾರರು, ಕಾದಂಬರಿಕಾರರು ಎಲ್ಲೂ ಎಲ್ಲರೂ ಮೂರೇ ಜನನ್ ತಗೊಂಡಿದ್ದಾರೆ. ಮೊದಲನೆಯ ಹೆಂಡತಿ ಹೆಸರು ತಿರುಮಲಾಂಬ, ಪಟ್ಟದ ರಾಣಿ ತಿರುಮಲಾಂಬ. ಆಯ್ತಾ? ತಿರುಮಲಾಂಬನ ಬಗ್ಗೆ ಒಂದು ಒಳ್ಳೆ ವಿಡಿಯೋ ನಾನು ನಿಮಗೆ ಮಾಡಿ ತೋರಿಸ್ತೀನಿ. ಹೊರಗಡೆ ಕರ್ಕೊಂಡು ಹೋಗಿ ನಿಮ್ನೆ ತಿರುಮಲಾಂಬ ಸರಿ ತಿರುಮಲಾಂಬ ಮತ್ತು ಚಿನ್ನಾದೇವಿ ಅವರು ಎರಡನ್ನೂ ಕ ಮಾಡಿ ತೋರಿಸ್ತೀನಿ. ತಿರುಮಲಾಂಬ ತಿರುಮಲಾಂಬ ಮೊದಲನೆಯ ಪಟ್ಟದ ರಾಣಿ, ಎರಡನೆಯವರು ಚಿನ್ನಾದೇವಿಯವರು, ಚಿನ್ನಾಂಬ ಎರಡನೆಯವರು ಚಿನ್ನಾದೇವಿಯವರು, ಮೂರನೆಯವರು ಜಗನ್ಮೋಹಿನಿ. ಯಾರು? ಒರಿಸ್ಸಾದ ಗಜಪತಿ ಪ್ರತಾಪರುದ್ರ ಗಜಪತಿಯ ಮಗಳು ಜಗನ್ಮೋಹಿನಿ. ಇವರು ಮೂರು ಜನನ್ ಮಾತ್ರ ಎಲ್ಲರೂ ತಗೊಂಡಿದ್ದಾರೆ. ತಿರುಮಲಾಂಬನಿಗೆ ಒಬ್ಬ ಗಂಡು ಮಗ ತಿರುಮಲಯ್ಯ. ಸಂಪೂರ್ಣ ಕೃಷ್ಣದೇವರಾಯರು ತಮ್ಮನ್ನ ತಾವು ವೆಂಕಟೇಶ್ವರನಿಗೆ ಅರ್ಪಿಸ್ಕೊಂಡ್ಬಿಟ್ಟಿದ್ರು. ವೆಂಕಟೇಶ್ವರ ಮಹಾಸ್ವಾಮಿಯವರಿಗೆ, ದೇವರಿಗೆ ತಮ್ಮನ್ನ ತಾವು ಅರ್ಪಿಸ್ಕೊಂಡ್ಬಿಟ್ಟಿದ್ರು. ಎಲ್ಲವೂ ಅವರ ಸಕಲ ಕಾರ್ಯಗಳೆಲ್ಲವೂ ವೆಂಕಟರಮಣನ ಹೆಸರಲ್ಲೇ ನಡೀತಾ ಇತ್ತು. ಹೆಂಡತಿ ಹೆಸರು ತಿರುಮಲಾಂಬ, ಮಗನ ಹೆಸರು ತಿರುಮಲಯ್ಯ. ಆಯ್ತಾ? ಮೊದಲನೇ ಅವನು ಮೊದಲನೇ ಪಟ್ಟದ ರಾಣಿಗೆ ಮಗ ಅವನು ಯುವರಾಜ ಅಲ್ವೇ, ಅಫ್ಕೋರ್ಸ್. ಎರಡನೇ ಹೆಂಡತಿ ಹೆಸರು ಚಿನ್ನಾದೇವಿಯರು. ಚಿನ್ನಾದೇವಿಯವರಿಗೆ ಇಬ್ರು ಹೆಣ್ಣು ಮಕ್ಕಳು. ಎಗೇನ್ ಅವರು ತಿರುಮಲಾಂಬ ಮತ್ತು ವೇಂಗಳಾಂಬ. ಆ ಎರಡೂ ಪುನಃ ಶ್ರೀನಿವಾಸ ದೇವರಿಗೆ ಸಂಬಂಧಿಸಿದ ಹೆಸರುಗಳೇ, ತಿರುಮಲಾಂಬ ಮತ್ತು ವೆಂಗಳಾಂಬ. ಮೂರನೆಯವರು ಜಗನ್ಮೋಹಿನಿಗೂ ಒಬ್ಬ ಮಗ ಇದ್ದ. ಮಗ ಹುಟ್ಟುತ್ತಾನೆ ಆಮೇಲೆ, ಅವನು ತುಂಬಾ ಹಸುಗೂಸಾಗಿರ್ತಾನೆ. ಅರ್ಥ ಆಯ್ತಾ? ಈಗ ಈ ಒಳ ರಾಜಕೀಯಕ್ಕೆ ಬರೋಣ, ಈಗ ಅರಮನೆಯ ಕಿಚನ್ ಪಾಲಿಟಿಕ್ಸ್ಗೆ ಬರೋಣ. ಈಗ ಕೃಷ್ಣದೇವರಾಯರು ರಾಯಚೂರು ಯುದ್ಧವನ್ನ ಗೆದ್ರು. ರಾಯಚೂರು ಯುದ್ಧವನ್ನ ಗೆದ್ದ ಮೇಲೆ ಐದು ವರ್ಷಗಳ ಕಾಲ ಬಹಳ ನೆಮ್ಮದಿ, ಶಾಂತಿ ಎಂಟೈರ್ ದಕ್ಷಿಣ ಭಾರತದಲ್ಲಿ ನೆಲೆಸಿತ್ತು. ದಕ್ಷಿಣ ಭಾರತದಲ್ಲಿ ಅಂದ್ರೆ ಬಂಗಾಳದ ತುದಿಯಿಂದ ಒರಿಸ್ಸಾ ಸೇರಿದಂತೆ ಇಡೀ ದಕ್ಷಿಣ ಭಾರತ, ಶ್ರೀಲಂಕಾವನ್ನು ಒಳಗೊಂಡು ಎಲ್ಲ ಕಡೆ ಸಮೃದ್ಧಿ ಮತ್ತು ಶಾಂತಿಯಿಂದ ನೆಲೆಸಿತ್ತು. ಶ್ರೀಕೃಷ್ಣದೇವರಾಯರು ಎಲ್ಲ ತೀರ್ಥಕ್ಷೇತ್ರಗಳನ್ನ, ತೀರ್ಥಯಾತ್ರೆಗಳನ್ನ ಮಾಡಿದ್ರು. ಎಲ್ಲ ದೇವ ಕಂಚಿ, ಕಾಳಹಸ್ತಿ, ಮಧುರೈ, ಮೀನಾಕ್ಷಿ ಬಿಡದಂಗೆ ಎಲ್ಲವನ್ನು ಸುತ್ತಿದ್ರು. ಶ್ರೀನಿವಾಸನಿಗಂತೂ ಏಳು ಸರಿ ಶ್ರೀನಿವಾಸನ ದರ್ಶನ ಮಾಡಿದ್ರು. ಚಿನ್ನದ ಗೋಪುರಗಳನ್ನ ಸೇರಿದಂತೆ ಅನ್ ಅನ್ಲಿಮಿಟೆಡ್ ಕಾಣಿಕೆಗಳನ್ನ ಶ್ರೀನಿವಾಸ ದೇವರಿಗೆ ಅರ್ಪಣೆ ಮಾಡಿದ್ರು. ಎಲ್ಲ ದೇವಾನು ದೇವತೆಗಳು, ಗುಡಿ ಗುಂಡಾರಗಳು, ಸ್ವಾಮಿಗಳು, ಗುರುಗಳು ಎಲ್ಲರನ್ನೂ ಸುತ್ತರು, ಎಲ್ಲ ದರ್ಶನವನ್ನ ಮಾಡಿದ್ರು, ಎಲ್ಲ ಆಡಳಿತದಲ್ಲಿ ಅಭಿವೃದ್ಧಿಯನ್ನ ಮಾಡಿದ್ರು, ಎಲ್ಲವನ್ನ ಮಾಡಿದ್ರು. ಇದೆಲ್ಲ ಮಾಡ್ತಾ ಇರ್ಬೇಕಾದ್ರೆ ಕೃಷ್ಣದೇವರಾಯರು ಇಲ್ಲಿ ಒಂದು ಕಿಚನ್ ಪಾಲಿಟಿಕ್ಸ್ ಅಂತ ಹೇಳ್ತೀವಲ್ಲ, ಅದು ನಡೀತಾ ಇತ್ತು. ಏನ್ ಕಿಚನ್ ಪಾಲಿಟಿಕ್ಸು? ಮೊದಲನೇ ಹೆಂಡತಿ ತಿರುಮಲಾಂಬ ಮತ್ತು ಯುವರಾಜ ಅವರ ಬಳಗ ಒಂದು ಪಾರ್ಟಿ. ಎರಡನೇ ಹೆಂಡತಿಯಾದಂಥ ಚಿನ್ನಾದೇವಿ ಮತ್ತು ಇಬ್ಬರು ಮಕ್ಕಳು ಅವರದ್ದೊಂದು ಗುಂಪು. ಮೂರನೇ ಹೆಂಡತಿಯಾದಂಥ ಜಗನ್ಮೋಹಿನಿ ಅವ್ರದ್ದೊಂದು ಗುಂಪು.
ಈ ಜಗನ್ಮೋಹಿನಿ ಒರಿಸ್ಸಾದಿಂದ ಬರುವ ಬಂದ ಮೇಲೆ ನನಗೆ ತವ್ರ ಮನೆ ಕಡೆ ಅಂದ್ರೆ ಅವ್ಳು ಬಸರಾಗ್ತಾಳಲ್ಲ, ಆಗ ಕೃಷ್ಣದೇವರಾಯರಿಗೆ ಹೇಳ್ತಾಳೆ, ನಾನು ಬಸರಾಗಿದ್ದೀನಿ, ನನಗೆ ಊರಿಂದ ಸ್ವಲ್ಪ ಜನ ಸಪೋರ್ಟಿಗೆ ಬೇಕು ಅಂತ. ಕೃಷ್ಣದೇವರಾಯರು ಹೇಳ್ತಾರಂತೆ, ಅಲ್ಲಪ್ಪ ಇಲ್ಲಿ ಏನ್ ಕಡಿಮೆ ಆಗಿದೆ, ನಿನ್ ಜನ ಇಲ್ಲ ಅಂತ ಊರಿಂದ ಕರ್ಸ್ಕೊತ್ಯಾ, ನೀನ್ ಚಿಟಿಕೆ ಹಾಕಿದ್ರೆ ನೂರು ಜನ ಬಂದ್ ಮನೆ ಮುಂದೆ ನಿಂತಿರ್ತಾರೆ, ಏನ್ ಬೇಕು ಹೇಳು, ನಾನು ಕ್ಷಣಾರ್ಧದಲ್ಲಿ ನಿನಗೆ ಮಾಡ್ಕೊಡ್ತೀನಿ. ಆಗ ಅವಳು ಹೇಳ್ತಾಳಂತೆ, ಸ್ವಾಮಿ ಎಷ್ಟೇ ಆದ್ರೂ ತವ್ರ ಮನೆ ತವ್ರ ಮನೆನೇ, ಗಂಡನ ಮನೆ ಗಂಡನ ಮನೆನೇ, ತವ್ರ ಮನೆಯವರ ಆಪ್ತತೆ ಗಂಡನ ಮನೆ ಕಡೆ ಬರೋದಿಲ್ಲ, ಎಷ್ಟೇ ಕ್ಲೋಸ್ ಆಗಿರ್ಬೋದು. ಸೊ ಹಾಗಾಗಿ ನನ್ಗೆ ತವ್ರ ಮನೆಯಿಂದ ಜನ ಬೇಕೇ ಬೇಕು ಅಂತ ಬಹಳ ಪ್ರೀತಿಯ ಒತ್ತಾಯವನ್ನ ಜಗನ್ಮೋಹಿನಿಯವ್ರು ಮಾಡ್ತಾರೆ. ಆ, ಒಲ್ಲೆನೆನ್ನದ ಕೃಷ್ಣದೇವರಾಯರು ಎಷ್ಟೇ ಆದ್ರೂ ಹೆಂಡತಿ ಮನದರಸಿ ಮನದನ್ನೆ ಪ್ರಿಯತಮೆ ಪ್ರೇಯಸಿ ಎಲ್ಲವೂ. ಸೊ ಹಾಗಾಗಿ ಆಯ್ತಮ್ಮ ನೀನು ನಿನ್ನ ಇಷ್ಟ ಯಾರನ್ನಾರು ಕರ್ಸ್ಕೊ ಅಂತ ಹೇಳಿದಾಗ ಅಲ್ಲಿಂದ ಒಬ್ಬನ್ನ ಕರ್ಸ್ಕೊಡ್ತಾಳೆ. ಅವನ ಹೆಸರು ಹುಚ್ಚು ತಿರುಮಲ. ಅವನ ಹೆಸರು ತಿರುಮಲ ಅಂತಾನೆ, ಅವನು ಸ್ವಲ್ಪ ಹುಚ್ಚುಚ್ಚಾಗಿ ಆಡ್ತಿರ್ತಾನೆ ಅಂತ ಹೇಳಿ ಅವನಿಗೆ ಹುಚ್ಚು ತಿರುಮಲ ಅಂತ ಹೆಸರು ಇವ್ರುಗಳೇ ಕಟ್ಟಿರ್ತಾರೆ, ಹುಚ್ಚು ತಿರುಮಲ ಅಂತ. ಅವನು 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 ಬಂದು ಈ ಜಗನ್ಮೋಹಿನಿ ಅರಮನೆಯಲ್ಲಿ ಅವನು ಇರ್ತಾನೆ. ಅವರದ್ದೊಂದು ಪಾರ್ಟಿ ಆಯ್ತಾ. ಇಲ್ಲಿ ನೋಡಿ ನಾನು ಹೇಳೋದಕ್ಕೆ ಹೊರಟಿರೋದು, ಕೃಷ್ಣದೇವರಾಯರು ಬದುಕಿದ್ದು ಒಂದು ನಲವತ್ತು ವರ್ಷ ಅಜಮಾಸ ಆ ಕಡೆ ಈ ಕಡೆ ಬದುಕಿದ್ದಿದ್ದು. ಅವ್ರಿಗೆ ಈ ಶಾಂತಿ ಕಾಲ ಬಂತಲ್ಲ, ಈ ಶಾಂತಿ ಕಾಲ ಬಂದಾಗ ಅವರಿಗೆ ಯಾಕೆ ಹಂಗ ಅನ್ನಿಸ್ತೋ ಗೊತ್ತಿಲ್ಲ, ನಲವತ್ತೇ ವರ್ಷಕ್ಕೆ ಅವ್ರಿಗೆ ತಾನು ರಿಟೈರ್ ಆಗ್ಬೇಕು ಅಂತ ಅನ್ನಿಸ್ತು. ಇದು ಬಹಳ ಒಂಥರ ಒಂಥರ ಅನ್ಯಾಚುರಲ್ ಅಲ್ವಾ, ಇದು ಅನೈಸರ್ಗಿಕವಾದಂಥದ್ದು ಅಲ್ವಾ. ನಲವತ್ತೇ ವರ್ಷಕ್ಕೆ ಯಾರಾದ್ರೂ ತಮ್ಮ ಬಿಸ್ನೆಸ್ ಅನ್ನ ಮಕ್ಳಿಗೆ ಬಿಟ್ಕೊಡೋದು ನೀವು ನೋಡಿದೀರಾ? ಇಲ್ಲ ಅಲ್ವಾ. ಕೃಷ್ಣದೇವರಾಯರಿಗೆ ಯಾಕೆ ಬಂತು? ಅವರೇನು ದೈಹಿಕವಾಗಿ ವೀಕ್ ಆಗಿದ್ರೆ, ಮಾನಸಿಕವಾಗಿ ವೀಕ್ ಆಗಿದ್ರೆ, ಯಾವ್ದಾದ್ರು ರೋಗ ರುಜಿನಗಳ ಬಾಧೆ ಅವರನ್ನ ಕಾಡ್ತಾ ಇತ್ತೆ, ಟೈಮ್ ಚೆನ್ನಾಗಿರ್ಲಿಲ್ವೇ? ಎಲ್ಲ ಇತ್ತು. ಅವ್ರು ಹೇಳಿದವ್ರ ಕಾಲಲ್ಲಿ ತೋರಿಸಿದ್ದನ್ನ ತಲೆ ಮೇಲೆ ಇಟ್ಕೊಂಡು ಮಾಡಕ್ ಜನ ಇದ್ರು. ಇಡೀ ದಕ್ಷಿಣ ಭಾರತವೇ ಅವರ ಕಾಲಡಿಯಲ್ಲಿತ್ತು. ಅಪರಿಮಿತವಾದಂತ ಸಂಪತ್ತು ಭಂಡಾರದಲ್ಲಿತ್ತು, ಕವಿಗಳಿದ್ರು, ಎಲ್ಲ ಇತ್ತಲ್ಲ. ಕೃಷ್ಣದೇವರಾಯರು ಒಬ್ಬ ಸಾಮ್ರಾಜ್ಯಾಧಿಪತಿ, ಏನ್ ನೆನೆಸ್ತಾನೆ ಎಲ್ಲ ಇತ್ತು. ಇಂಥ ಸುಗಮ ಕಾಲದಲ್ಲಿ ಅವರು ರಿಟೈರ್ ಆಗ್ಬೇಕು. ಜಸ್ಟ್ ಲೈಕ್ ಈಗ ತುಂಬಾ ತಾವು ಪೀಕ್ ಆಗಿ ಆಡ್ತಿರೋಂಥ ಕಾಲದಲ್ಲಿ ಸ್ಪೋರ್ಟ್ಸ್ ಮನ್ಗಳು ರಿಟೈರ್ ಆಗ್ಬಿಡ್ತಾರಲ್ಲ, ಅಯ್ಯೋ ಇವ್ರು ಇನ್ನೊಂದಿಷ್ಟು ಇನ್ನೊಂದಿಷ್ಟು ಆಡ್ಬೋದಾಯ್ತು ಅನ್ನೋ ಕಾಲದಲ್ಲಿ. ಸೊ ಆ ತರ ಇವರು ಡಿಸಿಷನ್ ತಗೊಂಡ್ಬಿಡ್ತಾರೆ. ಆಯ್ತಾ? ಇವ್ರಿಗೆ ಇದು ಯಾಕೆ ಬಂತು, ಅದೇನ್ ದೈವೇಚ್ಛೆ ಅಂತಾರೆ ನೋಡಿ. ನಾನು ಇದನ್ನೇ ಯಾವಾಗಲೂ ಹೇಳ್ತೀನಿ, ತಾನೊಂದು ಸಾರಿ ಸ್ವಲ್ಪ ಟೆಕ್ನಿಕಲ್ ಗ್ಲಿಚ್ ನೋಡಿ. ತಾನೊಂದು ಬಗೆದರೆ ದೈವ ಒಂದು ಬಗೆಯಿತು ಅಂತ ಹೇಳ್ತಾರಲ್ಲ, ಹಾಗೆ ಕೃಷ್ಣದೇವರಾಯರಿಗೆ ಇದ್ದಕ್ಕಿದ್ದಂಗೆ ಒಂದು ದಿನ ಇವೆಲ್ಲ ಶಾಂತಿಯಿಂದ ನಡೀತಿರುತ್ತಲ್ಲ, ಒಂದಿನ ದಿನ ಅವ್ರಿಗೆ ತನ್ನ ಮಗನಾದಂತ ತಿರುಮಲಯ್ಯನಿಗೆ ಪಟ್ಟ ಕಟ್ಬಿಡ್ಬೇಕು, ತಾನು ರಿಟೈರ್ ಆಗ್ಬೇಕು ಅಂತ ಅನ್ಸುತ್ತೆ. ನೋಡ್ರಿ, ಇದೇ ನನಗೆ ವಿಚಿತ್ರ ಅನ್ಸಿದ್ದು. ಯಾಕೆಂದ್ರೆ ಅವ್ರಿಗೆ ಇನ್ನು ಮೂವತ್ತಾರು ಮೂವತ್ತೇಳು, ಆ ತಾನು ಈ ಉತ್ ಉತ್ಕೃಷ್ಟವಾದಂತ ಯಂಗ್ ಏಜ್ ನಲ್ಲಿ ಇದ್ದಂತ ಅತ್ಯಂತ ಬಲಶಾಲಿಯಾಗಿದ್ದಂತ ಕೃಷ್ಣದೇವರಾಯರು ತಾವು ಬಲಶಾಲಿಯಾಗಿದ್ದಾಗ್ಲೇನೆ ತನ್ನ ಮಗನಿಗೆ ಪಟ್ಟ ಕಟ್ಟಿ ತಾವು ರಿಟೈರ್ಮೆಂಟ್ ತಗೋಬೇಕು ಅಂತ ಯಾಕೆ ಅನ್ನಿಸ್ತು ಅಂತ ನನಗೆ ಬಹಳ ದಿನ ಇದು ಕೊರಿತು. ಯಾಕಿರ್ಬಹುದಪ್ಪ ಅಂತಂದ್ರೆ ನನಗೆ ಗೊತ್ತಿಲ್ಲ, ನನ್ನ ಊಹೆಗಳನ್ನ ನಾನು ನಿಮ್ಗೆ ಹೇಳ್ತೀನಿ. ತಾವು ಚಿಕ್ಕವನಾಗಿದ್ದಾಗ ತಮ್ಮ ಅಣ್ಣ ಅಂದ್ರೆ ನರಸನಾಯಕ, ಕೃಷ್ಣದೇವರಾಯರ ತಂದೆ ಆದಂತ ನರಸನಾಯಕ ಮೂರ್ ಜನ ಹೆಂಡತಿರು ನಾನು ಹೇಳಿಲ್ವೇ? ಮೊದಲ ಹೆಂಡತಿಯ ಮಗ ವೀರ ನರಸಿಂಹ. ಅವನು ಎಲ್ಲಿ ನನ್ನ ತಮ್ಮ ಕೃಷ್ಣದೇವರಾಯರು ಬಂದು ನನ್ನ ಸಿಂಹಾಸನವನ್ನ ಆಕ್ರಮಿಸ್ಕೊಂಡ್ಬಿಡ್ತಾರೋ ಅಂತ ಹೆದರಿ ತನ್ನ ಮಗನಿಗೆ ಪಟ್ಟ ಕಟ್ಟಬೇಕು ಅಂದ್ರೆ ಕೃಷ್ಣದೇವರಾಯರಿಂದ ಸಾಯಿಸ್ಬೇಕು ಅಂತ ಈ ಮಹಾಮಂತ್ರಿ ತಿಮ್ಮರ್ಸು ಹೇಳಿರ್ತಾರಲ್ಲ ಅಲ್ವೇ? ಅದೇ ರೀತಿ ನನ್ನ ಮಗನ ಪಟ್ಟವನ್ನ ಯಾರಾದ್ರೂ ಅಪಹರಿಸಬಹುದೇನೋ ಅನ್ನೋ ಭಯವಿತ್ತೆ ಇವ್ರಿಗೆ. ಕೃಷ್ಣದೇವರಾಯರು ಎದುರು ನಿಂತ್ಕೊಳಕ್ ಯಾರು ಸಾಧ್ಯವಿತ್ತೆ? ಆದ್ರೆ ಮೋಸದಿಂದ ನನ್ನ ಕೊಲ್ಬಹುದು ಅಂತ ಇವ್ರಿಗೆ ಭಯವಿತ್ತೆ. ಏನೋ ಕಾಣೆ. ಒಟ್ಟಿನಲ್ಲಿ ಒಟ್ಟಿನಲ್ಲಿ ತಾನು ಚೆನ್ನಾಗಿದ್ದಾಗ, ತಾನು ಬಲಶಾಲಿಯಾಗಿದ್ದಾಗ ತನ್ನ ಮಗ ಮಹಾರಾಜ ಆಗೋದನ್ನ ನಾನು ನೋಡ್ಬಿಡ್ಬೇಕು ಅಂತ ಅವ್ರಿಗೆ ಆಸೆ ಬಂದ್ಬಿಡ್ತು. ಎಲ್ರಿಗೂ ಹೇಳಿದ್ರು, ಎಲ್ಲ ಆಯ್ತು ಓಕೆ ಅಂತಂದ್ರು. ಇನ್ನೇನ್ ಮಾಡ್ತಾರೆ ಇವ್ರನ್ನ ಬೇಡ ಅನ್ನೋರು ಯಾರು? ಆಗ ವ್ಯಾಸ ಭಗವಾನ್ರಿಗೆ ಹೇಳಿದ್ರು, ವ್ಯಾಸ ವ್ಯಾಸರಾಯರನ್ನು ಸಹ ಒಂದೊಳ್ಳೆ ಮುಹೂರ್ತ ಹಾಕೊಟ್ರು. ಬಹಳ ವಿಜೃಂಭಣೆಯಿಂದ ಇಡೀ ದಕ್ಷಿಣ ಭಾರತವೇ ಕಲೆತು ಅವರ ಮಗನ ಪಟ್ಟಾಭಿಷೇಕವನ್ನ ಕಣ್ತುಂಬಿಕೊಳ್ತು. ವಿಜಯನಗರದ ಕೃಷ್ಣದೇವರಾಯರು ಬದುಕಿದ್ದಂಗೆನೆ ಅವ್ರ ಮಗ ವಿಜಯನಗರದ ಮಹಾರಾಜರಾದ್ರು ತಿರುಮಲ್ಲಯ್ಯನವರು. ಹತ್ತು ವರ್ಷದ ಬಾಲಕ, ಎಂಟತ್ತು ವರ್ಷದ ಹುಡುಗ. ಕೃಷ್ಣದೇವರಾಯರು ಅವನನ್ನ ಪಟ್ಟದಲ್ಲಿ ಕೂರಿಸಿ ಮಹಾಮಂತ್ರಿ ತಿಮ್ಮರಸು ಮತ್ತಿತರ ಸೇನಾನಿಗಳು, ಸೇನಾಧಿಪತಿಗಳು, ದಂಡ ನಾಯಕರು ಇವರನ್ನೆಲ್ಲ ತನ್ನ ನಂಬುಕಸ್ತವರನ್ನೆಲ್ಲ ಅಲ್ಲಿಟ್ಟು ತಾವು ತೀರ್ಥಯಾತ್ರೆಗೆ ಹೊರಟರು. ಒಂದು ತುಕಡಿ ಕರ್ಕೊಂಡು ಮಗನನ್ನ, ರಾಜ್ಯವನ್ನ ಎಲ್ಲ ಹಿರಿಯರ ಕೈ ಒಪ್ಪಿಸಿ ತಾವು ಹೊರಟರು. ತಮಿಳುನಾಡಿನ ಎಲ್ಲ ದೇವಸ್ಥಾನಗಳನ್ನ ಸುತ್ತಿದ್ರು. ಶೈವ ವೈಷ್ಣವ ದೇವಸ್ಥಾನಗಳನ್ನೇ ಎಲ್ಲವನ್ನ ಸುತ್ತಿದ್ರು. ಕಂಚಿ ಕಾಮಾಕ್ಷಿ, ಮಧುರ ಮೀನಾಕ್ಷಿ, ಕಾಳಹಸ್ತಿ ಎಲ್ಲವನ್ನ ಸುತ್ತಕೊಂಡು ಧನುಷ್ಕೋಟಿಗೆ ಬಂದ್ರು. ಧನುಷ್ಕೋಟಿಯಲ್ಲಿ ಬಹಳ ದಿನ ಇದ್ರು. ಧನುಷ್ಕೋಟಿ ನಿಮ್ಗೆ ಗೊತ್ತು, ಭಾರತದ ಕೊನೆ ಧನುಷ್ಕೋಟಿ. ಅಲ್ಲಿ ಬಹಳ ದಿನ ಇದ್ರು. ಅಲ್ಲಿ ಬಹಳ ದಿನ ಇದ್ದಾದ್ಮೇಲೆ ಅಲ್ಲಿಂದ ಗೋಕರ್ಣಕ್ಕೆ ಬಂದ್ರು. ನನಗಿದು ಒಂದ್ ಸ್ವಲ್ಪ ವಿಚಿತ್ರ, ಇವರು ಅನ ಕೃಷ್ಣರಾಯರು ಇದನ್ನು ಬರ್ದಿದ್ದಾರೆ. ಧನುಷ್ಕೋಟಿಯಿಂದ ಗೋಕರ್ಣ ಒಂದು ಏಳ್ನೂರು ಕಿಲೋಮೀಟರ್ ಇರ್ಬೋದೇನಪ್ಪ, ಐನೂರು ಆರ್ನೂರು ಕಿಲೋಮೀಟರ್ ಇರ್ಬೋದು. ಆಗ ನೋಡಿ, ಕುದುರೆ, ಆನೆ, ಪಲ್ಲಕ್ಕಿ, ಮೇನೆ ಇಷ್ಟೇ ಇದ್ದಿದ್ದು. ಟ್ರಾನ್ಸ್ಪೋರ್ಟ್, ಮೋಡ್ ಆಫ್ ಟ್ರಾನ್ಸ್ಪೋರ್ಟ್ ಇವೇ ಇದ್ದಿದ್ದು. ಅಲ್ಲಿಂದ ಗೋಕರ್ಣಕ್ಕೆ ಬಂದ್ರು, ಆತ್ಮಲಿಂಗವನ್ನ ದರ್ಶನ ಮಾಡಿದ್ರು, ಅಲ್ಲೊಂದಷ್ಟು ದಿನ ಇದ್ರು ಗೋಕರ್ಣದಲ್ಲಿ ಪೂಜೆ ಪುನಸ್ಕಾರ ಮಾಡ್ಕೊಂಡು. ಅಲ್ಲಿಂದ ವಾಪಸ್ ಹಿಂದಕ್ಕೆ ಶ್ರೀರಂಗಪಟ್ಟಣಕ್ಕೆ ಬಂದ್ರು. ಅದೇ ಸ್ವಲ್ಪ ನಂಗೆ ವಿಚಿತ್ರ ಅನ್ಸಿದ್ದು. ಯಾಕೆಂದ್ರೆ ಧನುಷ್ಕೋಟಿಯಿಂದ ಮೊದಲೇ ಶ್ರೀರಂಗಪಟ್ಟಣಕ್ಕೆ ಬರ್ಬೋದಿತ್ತಲ್ವಾ, ಅದು ಗೊತ್ತಿಲ್ಲ ನನ್ಗೆ ಯಾಕೆ ಹಂಗ್ ಮಾಡಿದ್ರು. ಧನುಷ್ಕೋಟಿಯಿಂದ ಗೋಕರ್ಣಕ್ಕೆ ಹೋಗಿ ಗೋಕರ್ಣದಿಂದ ಶ್ರೀರಂಗಪಟ್ಟಣಕ್ಕೆ ಬಂದ್ರು. ಶ್ರೀರಂಗಪಟ್ಟಣ ನಮ್ಮ ಕೃಷ್ಣದೇವರಾಯರಿಗೆ ಬಹಳ ಪ್ರಿಯವಾದಂತ ಸ್ಥಳ.
ಬಹಳ ಪ್ರಿಯವಾದಂಥ ಸ್ಥಳ, ಮಂದಗಮನೆಯಾಗಿ ಹರಿಯುತ್ತಿರತಕ್ಕಂಥ ನಮ್ಮ ಕಾವೇರಿ, ನೆಮ್ಮದಿಯಾಗಿ ಒಂದು ಯೋಗ ನಿದ್ರೆಯಲ್ಲಿ ಮಲಗಿರುವಂಥ ರಂಗನಾಥ ಸ್ವಾಮಿ, ಅವ್ರಿಗೆ ಬಹಳ ಪ್ರಿಯ ಇವೆಲ್ಲ. ಸೊ ಅವ್ರೇನ್ ಮಾಡಿದ್ರು, ಅಲ್ಲಿ ಬಹಳ ದಿನ ಇದ್ರು, ನೆಮ್ಮದಿಯಾಗಿ ರಂಗನಾಥನ ಸೇವೆ ಮಾಡ್ಕೊಂಡು ಕಾವೇರಿ ನದಿಯ ದಡದಲ್ಲೆಲ್ಲ ಓಡಾಡ್ಕೊಂಡಿದ್ರು. ಇಂತಿಪ್ಪ ಕಾಲದಲ್ಲಿ ಹಂಪೆಯಿಂದ ಒಂದು ಸುದ್ದಿ ಬಂತು. ಒಬ್ಬ ಬೇಹುಗಾರ ಅತ್ಯಂತ ತ್ವರಿತಗತಿಯಲ್ಲಿ ಹಂಪೆಯಿಂದ ಬಂದು ಕೃಷ್ಣದೇವರಾಯರಿಗೆ ಒಂದು ಪತ್ರವನ್ನ ಕೊಡ್ತಾನೆ. ಅದನ್ನ ತೆಗೆದು ಓದಿದಂತ ಕೃಷ್ಣದೇವರಾಯರು ಅಲ್ಲೇ ಪ್ರಜ್ಞೆ ತಪ್ಪಿ ಬೀಳ್ತಾರೆ. ವಿಜಯನಗರದ ದೊರೆ ಕೃಷ್ಣದೇವರಾಯರ ಮಗ ತಿರುಮಲಯ್ಯನಿಗೆ ಯಾರೋ ವಿಷ ಹಾಕಿ ಕೊಂದು ಬಿಟ್ಟಿದ್ದಾರೆ. ಬರ್ರಿ, ಹ ವಿಜಯನಗರದ ದೊರೆ ಕೃಷ್ಣದೇವರಾಯನ್ ಕಂಡೆ ಗಡ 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 ಅಂತ ಇಡೀ ಭಾರತವೇ ನಡುತ್ತಿದ್ದಂತ ಕಾಲದಲ್ಲಿ, ಇಡೀ ಭಾರತವೇ, ಎಸ್ ಇಡೀ ಭಾರತವೇ, ಬಾಬರ್ ದೆಲ್ಲಿಯಲ್ಲಿ ಕೂತಿದ್ದ ಬಾಬರ್ನನ್ನು ಸೇರಿ ಇಡೀ ಭಾರತವೇ ಕೃಷ್ಣದೇವರಾಯನ್ ಕಂಡ್ರೆ ನಡುಗ್ತಾ ಇತ್ತು. ಅಂಥ ಕಾಲದಲ್ಲಿ ಆ ಇಷ್ಟು ಹದಿನಾರು ಲಕ್ಷ ಸೈನ್ಯದ ಒಡೆಯ ಕೃಷ್ಣದೇವರಾಯರು, ಝೆಡ್ ಪ್ಲಸ್ ಸೆಕ್ಯೂರಿಟಿ ಇದ್ದಂತ ಹಂಪೆ, ಹಂಪೆಯೊಳಗಿದ್ದಂತ ಮಹಾರಾಜರ ಅರಮನೆ ಒಳಗಿನ ಅಂತಃಪುರ, ಅಲ್ಲಿ ಒಳಗೆ ನುಗ್ಗಿ ಮಹಾರಾಜರಾಗಿದ್ದಂತ ಬಾಲಕ ತಿರುಮಲಯ್ಯನವರಿಗೆ ವಿಷ ಹಾಕಿ ಕೊಂದು ಬಿಟ್ಟಿದ್ದಾರೆ ಅಂತಂದ್ರೆ ಅದು ಯಾರಿಗೆ ಸಾಧ್ಯ? ವಿಧಿಗೆ ಅಲ್ವೇನ್ರಿ? ಕಾಲ ಯಮ ಅವನು ಎಲ್ಲವನ್ನ ಭೇದಿಸಿ ಬರ್ತಾನೆ. ಎಲ್ಲರನ್ನ ಭೇದಿಸಿ ಬಂದು ಆ ಮಗನ ಹಾಕೊಂಡು ಹೋದ, ಆ ಮಗನ ಜೀವವನ್ನ ಹಾಕೊಂಡು ಹೊರಟೋದ. ಕೃಷ್ಣದೇವರಾಯರು ನಿಂತು ನಿಲಾಗಾಲದಲ್ಲಿ ಹಂಪಿಗೆ ಧಾವಿಸ್ತಾರೆ, ನೋಡ್ತಾರೆ ಕರುಳು ಹಿಂಡುವಂತ ಹೃದಯ ವಿದ್ರಾವಕವಾದಂತ ದೃಶ್ಯ. ಆ ಮಗನ ತಾಯಿಯಾದಂತ ಪಟ್ಟದ ರಾಣಿ ತಿರುಮಲಾಂಬೆ ಮೈ ಮೇಲೆ ಜ್ಞಾನವೇ ಇಲ್ಲ ತಾಯಿಗೆ. ಜ್ಞಾನ ಬರುತ್ತೆ, ನೋಡ್ತಾಳೆ ತನ್ನ ಮಗನ ಕಳೆ ಬರ, ಮತ್ತೆ ಜ್ಞಾನ ತಪ್ಪಿ ಬೀಳ್ತಾಳೆ. ಮತ್ತೆ ಅವಳನ್ನು ಉಪಚರಿಸ್ತಾರೆ, ಮತ್ತೆ ಹೇಳ್ತಾಳೆ, ಮತ್ತೆ ಅವನ ಕಳೆಬರವನ್ನ ನೋಡ್ತಾಳೆ, ಮತ್ತೆ ಬೀಳ್ತಾಳೆ. ಮಗನನ್ನ ನೋಡಿದಂತ ಕೃಷ್ಣದೇವರಾಯರು ಮತ್ತೆ ಪ್ರಜ್ಞೆ ತಪ್ಪಿ ಬಿದ್ದಿದ್ದಾರೆ. ಇಡೀ ವಿಜಯನಗರದಲ್ಲಿ ಅರಾಜಕತೆ ತಾಂಡವ ಆಡ್ಬಿಡ್ತು. ಹ್ಮ್ ನೋಡಿ, ಈ ದೇಹ ಮತ್ತು ಈ ರಾಜ್ಯ ಎರಡು ಒಂದೇ ಅನ್ನಕ್ಕೆ, ಈ ದೇಹದಲ್ಲಿ ಒಳಗಡೆ ಅಂತ ಗುಡ್ ಬ್ಯಾಕ್ಟೀರಿಯಾ ಸದಾ ಹೋರಾಡ್ತಾ ಇರುತ್ತೆ. ಒಂದು ಚೂರು ದೇಹ ಕುಗ್ಗುತು ಅಂದ್ರೆ ಹೊರಗಡೆಯಿಂದ ವೈರಸ್ ಹೇಗೆ ಅಟ್ಯಾಕ್ ಮಾಡಿ ಬರಬಾರದು ರೋಗ ಮನುಷ್ಯನು ಬರುತ್ತಲ್ಲ, ಅದೇ ರೀತಿ ರಾಜ್ಯಕ್ಕೂ ರಾಜ್ಯ ಸದಾ ಆಕ್ಟಿವ್ ಆಗಿರ್ಬೇಕು, ಕಾನೂನು ಸುವ್ಯವಸ್ಥೆ ಗಟ್ಟಿಯಾಗಿರ್ಬೇಕು. ಇಲ್ಲಾಂದ್ರೆ ವೈರಿಗಳು ಅಟ್ಯಾಕ್ ಮಾಡ್ತಾರೆ. ಜನ್ಮ ಜನ್ಮ ಜಾತರಾದ ವೈರಿಗಳು ಬಿಜಾಪುರ, ಗುಲ್ಬರ್ಗ, ಬೀದರು, ಅಹಮದ್ನಗರ ಮತ್ತೆ ಗೋಲ್ಕೊಂಡ ಎಲ್ಲ ಆಸೆಗಣ್ಣಿನಿಂದ ವಿಜಯನಗರ ವಿಜಯನಗರದ ಅರಾಜಕತೆಯನ್ನ ನೋಡ್ತಾ ಇದ್ದಾರೆ. ಆ ಸವಿದು ಬಿಡೋಣ ಈಗ ವಿಜಯನಗರವನ್ನ. ಆದ್ರೆ ಆಗಲ್ಲ, ಯಾಕೆಂದ್ರೆ ಕೃಷ್ಣದೇವರಾಯರು ಇನ್ನೂ ಇದ್ದಾರಲ್ಲ. ಆದರೆ ಅರಾಜಕತೆ ತಾಂಡವಾಡ್ತಾ ಇದೆ, ಏನಾದ್ರೂ ನಮಗ್ ಚಾನ್ಸ್ ಸಿಕ್ಬೋದಾ ಅಂತ ನರಿಗಳಂತೆ ನೋಡ್ತಾ ಇದ್ದಾರೆ.
ಸೊ ಇಂತಿಪ್ಪ ಕಾಲದಲ್ಲಿ ಬಹಳ ಕಷ್ಟಪಟ್ಟು ಎಲ್ಲರ ನೆರವಿನಿಂದ, ಎಲ್ಲರ ಒಂದು ಒತ್ತಾಯದಿಂದ ಮಗನನ್ನ ಅಂತ್ಯ ಸಂಸ್ಕಾರವನ್ನ ನೆರವೇರಿಸಿದ ಮೇಲೆ ಹುಡುಕ್ಬೇಕಲ್ಲಪ್ಪ ಯಾರು ಅಂತ ಹಿಡ್ಕೊಂಬರ್ತಾರೆ. ಅದು ಮತ್ತಿನ್ನೊಂದು ಅಘಾತ ಕೃಷ್ಣದೇವರಾಯರಿಗೆ, ಇನ್ನೊಂದು ಅಘಾತ ಅದು. ತಾವು ಯಾರನ್ನ ದೇವರು ಅಂತ ನಂಬ್ಕೊಂಡಿದ್ರೋ ಮಹಾಮಂತ್ರಿ ತಿಮ್ಮರಸುವಿನ ಮಗ ತಿಮ್ಮ ತನ್ನ ಮಗನಿಗೆ ವಿಷ ಹಾಕಿದ ವಿಚಾರ ಕೃಷ್ಣದೇವರಾಯರಿಗೆ ಗೊತ್ತಾಗುತ್ತೆ. ಅವನನ್ನ ಎಳೆ ತಂದು ನಿಲ್ಲಿಸ್ತಾರೆ. ಯಾಕಿಂತ ಕೆಲಸ ಮಾಡದೆ? ಅತ್ಯಂತ ನೋವಿನಿಂದ ಕೃಷ್ಣದೇವರಾಯರು ಅವನನ್ನ ಕೇಳ್ತಾರೆ, ಯಾಕಯ್ಯ ಇಂಥ ಕೆಲಸ ಮಾಡ್ದೆ, ನಾನು ನನ್ನ ಮಗ ನಿನಗೇನ್ ಅನ್ಯಾಯ ಮಾಡಿದ್ವಿ ಅಂದಾಗ ಅವನು ತಮ್ಮ ಅಪ್ಪನ ಕಡೆ ಕೈ ತೋರಿಸ್ತಾನೆ. ಎಂಥ ದುರಂತ ನೋಡ್ರಿ, ಎಂಥ ದುರಂತ. ಆ ತಿಮ್ಮ ತಮ್ಮ ಅಪ್ಪನಾದಂತ ಮಹಾಮಂತ್ರಿ ತಿಮ್ಮರಸು ಕೈ ಕಡೆ ಕೈ ತೋರಿಸ್ತಾನೆ. ಕೃಷ್ಣದೇವರಾಯರಿಗೆ ಮೂರ್ಛೆನೆ ಬಂದ್ಬಿಡುತ್ತೆ. ನಾನ್ ನಿಮ್ಮನ್ನ ಅಪ್ಪಾಜಿ ಅಂತ ಕರೆದಿದ್ನಲ್ಲ ಅಪ್ಪಾಜಿ, ನೀವು ನನ್ನ ಪಾಲಿನ ದೇವರಾಗಿದ್ರಲ್ಲ ಅಪ್ಪಾಜಿ, ನಮ್ಮ ಅಣ್ಣನಾದ ವೀರ ನರಸಿಂಹನ ಉಗ್ರ ದೃಷ್ಟಿಯಿಂದ ನನ್ನನ್ನ ಕಾಪಾಡಿ ಬದುಕಿಸಿದ್ರಲ್ಲ ನೀವು, ಇವತ್ತು ನನ್ನ ಕಣ್ಣೆದುರಿಗೆ ನನ್ನ ಮಗನಿಗೆ ವಿಷ ಹಾಕಿ ತಗೊಂಡ್ಬಿಟ್ರಲ್ಲ, ಯಾಕೆ ಯಾಕೆ ಯಾಕೆ? ಕೃಷ್ಣದೇವರಾಯರ ದುಃಖಕ್ಕೆ ಪಾರವೇ ಇಲ್ಲ, ಪಾರವೇ ಇಲ್ಲ. ಅವರನ್ನು ಯಾರು ಸಮಾಧಾನ ಮಾಡೋರು ಇಲ್ಲ. ರಾಜ್ಯದ ಆಸೆ, ಹಣ, ಅಂತಸ್ತು, ಈರ್ಷೆ ಆ ಮನುಷ್ಯನನ್ನ ಕುರುಡನನ್ನಾಗಿ ಮಾಡಿಬಿಡುತ್ತೆ. ಅಂತ ಕುರುಡಿಗೆ ಬಿದ್ದೋಗಿದ್ರು ಇವರು. ಕೃಷ್ಣದೇವರಾಯರ ಹೃದಯ ಒಡೆದು ಚೂರಾಗಿ ಇವ್ರನ್ನ ಕರ್ಕೊಂಡೋಗಿ, ಇವ್ರನ್ನ ನನ್ನ ಕಣ್ಣೆದುರು ಬೇಡ, ಇವ್ರನ್ನ ಕರ್ಕೊಂಡೋಗಿ ಇವ್ರನ್ನ ಅಂತ ಎದ್ದು ಹೋಗಕ್ ಹೋಗ್ತಾರೆ. ಆಗ ಮಿಕ್ಕ ಕಾನೂನು ಸುವ್ಯವಸ್ಥೆ ಆಡಳಿತ ನೋಡ್ಕೊಟ್ಟಿದ್ದಂತ ಇತರೆ ಮಂತ್ರಿಗಳು ಅವ್ರನ್ನ ತಡೀತಾರೆ. ಮಹಾಸ್ವಾಮಿ, ಹಂಗ ಹೋಗೋಂಗಿಲ್ಲ ನೀವು. ಯಾಕೆ ಯಾಕೆ ಅಂತಂದ್ರೆ ಇವತ್ತು ಇವ್ರನ್ನ ಸುಮ್ಮನೆ ಬಿಟ್ರೆ ಇಡೀ ದಕ್ಷಿಣ ಭಾರತ ಇವತ್ತು ನಮ್ಮನ್ನ ನೋಡ್ತಾ ಇದೆ, ಇಡೀ ದಕ್ಷಿಣ ಭಾರತ ಈ ಪ್ರಸಂಗಕ್ಕೆ ಸಾಕ್ಷಿ ಆಗ್ತಾ ಇದೆ. ನೀವು ಈ ತಂದೆ ಮಕ್ಕಳನ್ನ ಹೀಗೆ ಬಿಟ್ರೆ ನಾಳೆ ಇಲ್ಲಿ ಪುಂಡು ಪೋಖರಿಗಳು ಎಚ್ಚೆತ್ಕೊಳ್ತಾರೆ, ಉಪಟಳ ಜಾಸ್ತಿ ಆಗುತ್ತೆ, ಕಾನೂನು ಸುವ್ಯವಸ್ಥೆ ಕುಸಿದು ಬೀಳುತ್ತೆ. ನಾಳೆ ದಿನ ಮತ್ತೊಬ್ಬ ತಪ್ಪು ಮಾಡ್ದ ಅಂತ ಅವನು ಶಿಕ್ಷೆ ಕೊಡಕ್ ಹೋದ್ರೆ, ನೀನ್ ಮಹಾಮಂತ್ರಿನ ಸುಮ್ನೆ ಬಿಟ್ಟಿದ್ಯಾ, ನನಗೆ ಯಾಕೆ ಶಿಕ್ಷೆ ಕೊಡ್ತಾ ಇದೀಯಾ ಅಂತ ಕೇಳ್ತಾರೆ. ಸ್ವಾಮಿ, ನೀವು ಇವ್ರಿಗೆ ಶಿಕ್ಷೆ ಕೊಡಲೇಬೇಕಾಗಿದೆ. ಎಂತ ದುರಂತ ನೋಡ್ರಿ. ತಾನು ಯಾರನ್ನ ದೇವ್ರು ಅಂತ ನಂಬ್ಕೊಂಡಿದ್ನೋ ಅಂತ ಮಹಾಮಂತ್ರಿ ತಿಮ್ಮರಸು ಅವನ ಮಗ ಸೇರ್ಕೊಂಡು ತನ್ನ ಮಗನಿಗೆ ವಿಷ ಹಾಕಿದ್ದನ್ನ ಪುನಃ ತಾನು ಇಷ್ಟು ವರ್ಷ ತಾನು ನಿರ್ವಾಜ್ಯವಾಗಿ ಪ್ರೀತಿಸಿದಂತ ಮಹಾಮಂತ್ರಿಗಳೇ ತನ್ನ ಅಪ್ಪಾಜಿ ಅಂತ ಕರೀತಿರೋರ್ಗೆ ಶಿಕ್ಷೆ ಕೊಡಬೇಕಾದಂತ ಸಂದರ್ಭ ಕೃಷ್ಣದೇವರಾಯರ ಮುಂದೆ ಬಂದು ನಿಂತು ಬಿಡುತ್ತೆ. ಆಯ್ತು, ಇವರನ್ನ ಜೈಲ್ಗೆ ಹಾಕಿ ಅಂತ ಹೇಳಿ ಎದ್ದು ಹೊರಟೋಗ್ತಾರೆ. ಅಲ್ಲೂ ಅವ್ರಿಗೆ ಶಿಕ್ಷೆ ಕೊಡಕ್ ಮನ್ಸಿಲ್ಲ, ಇನ್ನೂ ಅವ್ರು ಅದನ್ನ ಡೈಜೆಸ್ಟ್ ಮಾಡ್ಕೊಳಕ್ಕೆ ಆಗ್ತಾ ಇಲ್ಲ. ನಾನು ನಂಬಿದ ತಿಮ್ಮರಸು, ನನ್ನ ಮಹಾಮಂತ್ರಿ, ನನ್ನ ಅಪ್ಪಾಜಿ ತಿಮ್ಮರಸು ನನ್ನ ಮಗನಿಗೆ ವಿಷ ಹಾಕಿದ್ರು ಅವ್ರಿಗೆ ನಂಬಿಕೆನೇ ಬರ್ತಾ ಇಲ್ಲ ರಾಯರಿಗೆ. ಆದರೆ ವಿಧಿ ಆಟ ಇನ್ನೂ ಮುಗ್ದಿಲ್ವಲ್ಲ.
ಈ ಮಹಾಮಂತ್ರಿ ತಿಮ್ಮರಸುವಿನ ಮಗ ತಿಮ್ಮ ಜೈಲಿಗೆ ಹಾಕಿದ ಸ್ವಲ್ಪ ದಿನಗಳಲ್ಲೇ ಜೈಲ್ ಬ್ರೇಕ್ ಮಾಡಿ ಜೈಲಿನಿಂದ ತಪ್ಪಿಸಿಕೊಂಡು ಹೊರಗಡೆ ಹೋಗಿ ಶತ್ರುಗಳ ಜೊತೆ ಸೇರ್ಬಿಡ್ತಾನೆ. ಅಲ್ಲಿಂದ ಒಂದು ತುಕಡಿ ಎತ್ಕೊಂಡು ವಿಜಯನಗರದ ಮೇಲೆ ಯುದ್ಧವನ್ನು ಸಾರ್ತಾನೆ. ಅವನೆಂತ ಹುಚ್ಚ ನೋಡ್ರಿ. ಹದಿನಾರು ಲಕ್ಷ ಸೈನ್ಯದ ಒಡೆಯ ಕೃಷ್ಣದೇವರಾಯರು ಬದುಕಿದ್ದ ಹಾಗೇನೆ ಈ ಒಂದು ಒಬ್ಬ ಯಕ್ಕಶ್ಚಿತ್ ಇವನು ಈ ತಿಮ್ಮ ಒಂದು ತುಕಡಿ ಎತ್ಕೊಂಡು ಬಂದ್ರೆ ಬಿಡ್ತಾರೇನ್ರಿ? ಅವನನ್ನ ತೀಡಿ ಗುದ್ದಿ ಗುದ್ಮಿ ಅವನ್ನ ವಾಪಸ್ ಕರ್ಕೊಂಬರ್ತಾರೆ, ಹಿಡಿದು ಅವನ್ ಕರ್ಕೊಂಬರ್ತಾರೆ. ಆಗ ಕೃಷ್ಣದೇವರಾಯರಿಗೆ ಒಳಗಡೆಯಿಂದ ಜ್ವಾಲೆ ಭಗ ಭಗ ಭಗನೆ ಉರಿದು ಬಿಡುತ್ತೆ. ಈ ಅಪ್ಪ ಮಕ್ಕಳ ಕಣ್ಣುಗಳನ್ನ ಕೀಳಿಸಿ ಇವರನ್ನ ಜೈಲಿಗೆ ಹಾಕ್ಬಿಡಿ ಇವರನ್ನ ಅಂತ ಹೇಳಿ ಆಜ್ಞೆ ಮಾಡ್ಬಿಡ್ತಾರೆ. ನೋಡಿ ಎಂಥ ವಿಧಿ ಎಂಥದ್ದೋ ನೋಡಿ. ಹಾ, ಯಾರು ತನ್ನ ಕಣ್ಣುಗಳನ್ನ ಉಳಿಸಿ ತನ್ನನ್ನ ಉಳಿಸಿ ರಾಜ್ಯದ ಸಾಮ್ರಾಜ್ಯಾಧಿಪತಿಯನ್ನಾಗಿ ಮಾಡಿದಂತ ಮಹಾಮಂತ್ರಿ ತಿಮ್ಮರಸುವನ್ನ ಕಣ್ಣುಗಳನ್ನ ಈ ಮಗನ ಸಮಾನನಾದಂತ ಕೃಷ್ಣದೇವರಾಯ ಈ ಪ್ರಸಂಗದಲ್ಲಿ ಅವರ ಕಣ್ಣುಗಳನ್ನೇ ಕೀಳಿಸಬೇಕಾದಂತ ಒಂದು ದುರ್ವಿಧಿ ಇವನ ಬದುಕಿನಲ್ಲಿ ಬಂದ್ಬಿಡ್ತಲ್ಲ. ಕೃಷ್ಣದೇವರಾಯರ ಹೃದಯ ಚೂರಾಗಿ ಅವರು ಕೊರಗಕ್ ಶುರು ಆಗ್ಬಿಡ್ತಾರೆ, ಡಿಪ್ರೆಷನ್ ಹೊರಟೋಗ್ತಾರೆ. ಮಗನ್ ಕಳ್ಕೊಂಡ ದುಃಖ, ರಾಜಕಥೆಯ ದುಃಖ, ತಾನು ನಂಬಿದ ಮಹಾಮಂತ್ರಿ ಈ ರೀತಿಯಾಗಿ ಮರ ಮೋಸ ಮಾಡಿದಂಥ ದುಃಖ, ಒಂದರ ಮೇಲೊಂದು ಪೆಟ್ಟು ಕೃಷ್ಣದೇವರಾಯರು ಕೊರಗಕ್ ಶುರು ಆಗ್ಬಿಡ್ತಾರೆ. ಮಹಾಮಂತ್ರಿ ತಿಮ್ಮರಸು ಕಣ್ಣುಗಳನ್ನ ಕೀಳಿಸಿ, ಅವನ ಮಗನ ಕಣ್ಣುಗಳನ್ನ ಕೀಳಿಸಿ ಪೆನ್ಕೊಂಡೆ ಜೈಲಿಗೆ ಹಾಕ್ಬಿಡ್ತಾರೆ. ವಿಧಿ ತನ್ನ ಕರಾಳ ಕಾರ್ಮೋಡವನ್ನ ವಿಜಯನಗರದ ಮೇಲೆ ಕವಿಯುತ್ತಾ ಬರುತ್ತೆ. ಆಟ ಇನ್ನೂ ಮುಗಿಲಿಲ್ಲ ವಿಧಿದು. ಸೋಮವಾರ ಹೇಳ್ತೀನಿ.